ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮೀಶೋಯಿಂದ ಪಾರ್ಸಲ್ಸ್ ಬಂದಿದ್ದಾವೆ, ಹಾಗಾಗಿ ವಿಡಿಯೋಸ್ ಮಾಡ್ತಾಯಿದ್ದೀನಿ. ತುಂಬಾ ಎಲ್ಲನೂ ಚೆನ್ನಾಗಿದ್ದಾವೆ. ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಅದು ಸ್ಕ್ರೀನ್ಶಾಟ್ ತಗೊಳ್ಳಿ, ಪರ್ಚೇಸ್ ಮಾಡಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ನನಗಿಷ್ಟ ಆಗಿ ಹಾಗಾಗಿ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಇದು ಸೀರೆಗೆ ಲೇಸ್ ಅಂತ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಸ್ಟೋನ್ ವರ್ಕು. ಇನ್ನು ನೀವು ನೋಡ್ಬೋದು, ಹಂಗೆ ಅದರದ್ದು ಪ್ರೈಸು ಬಂದು ಸೈಡಲ್ಲಿ ಹಾಕ್ತಾಯಿರ್ತೀನಿ, ಹಾಗೆ ನೋಡ್ಕೊಬೋದು. ಅದ್ರ ಪಿಕ್ಚರ್ಸ್ ಆಗಲಿ ಅದು ಪ್ರೈಸ್ ಆಗಲಿ ಸೈಡಲ್ಲಿ ಹಾಕ್ತಾಯಿರ್ತೀನಿ. ತುಂಬಾ ಕ್ವಾಲಿಟೀಸ್ ವೈಸ್ ತುಂಬಾ ಚೆನ್ನಾಗಿದೆ ಗೈಸ್. ನೋಡಿ, ತುಂಬ ಸೂಪರಾಗಿದೆ ಗೈಸ್ ಮಾತ್ರ. ನಾನು ನಮ್ಮ ಮನೆಯಲ್ಲಿ ಈಗ ಈ ಮಂತಲ್ಲಿ ಮದುವೆ ಇದೆ ಏಪ್ರಿಲ್ ತಿಂಗಳಲ್ಲಿ, ಹಾಗಾಗಿ ಮಕ್ಕಳಿಗೆ ಬಟ್ಟೆ ಹೊಲಿಸ್ತಾ ಇದ್ದೀನಿ. ಆ ಬಟ್ಟೆಗೋಸ್ಕರ ಈ ಥರ ಲೇಸುಗಳೆಲ್ಲ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಗೈಸ್ ಮಾತ್ರ. ಅದು ಪ್ರೈಸ್ ಎಲ್ಲ ಅಲ್ಲೇ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಸೈಡಲ್ಲಿ, ಅಲ್ಲೇ ನೋಡ್ಕೊಳ್ಳಿ. ಇನ್ನೊಂದು ಈ ಬ್ಲೌಸ್ ತರಿಸಿದ್ದೀನಿ. ಇದು ಬಂದು ಹನು ಓಪನ್ ಮಾಡಿಟ್ಬಿಟ್ಟಿದ್ದಾಳೆ ನಾನು ಬರೋಷ್ಟರಲ್ಲಿ. ನೋಡಿ, ತುಂಬಾ ಚೆನ್ನಾಗಿದೆ ಗೈಸ್ ಮಾತ್ರ. ಈ ಬ್ಲೌಸ್ ಪ್ರೈಸ್ ಬಂದು ಈಗ 436ಏನೋ ತೋರಿಸ್ತಾ ಇದೆ, 430ಏನೋ. ಬಟ್ ನನಗೆ ಇದು ಅವತ್ತು ಆಫರ್ ನಡೀತಾ ಇತ್ತು. ಆಫರ್ ಇದು ಮಾಡಿದ್ರಿಂದ ನನಗೆ 370ಗೇನೋ ನನಗೆ ಸಿಕ್ಕಿತ್ತು. ಇವತ್ತಿನ ಪ್ರೈಸ್ ಬಂದು 430ಏನೋ ನಡೀತಾ ಇದೆ. ಒಂದೊಂದ್ಸಲಿ ಆಫರ್ಸ್ ಇದ್ದಾಗ ಆಫರ್ಸಲ್ಲೂ ನಮಗೆ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಮಾತ್ರ. ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿದೆ ಗೈಸ್ ಮಾತ್ರ. ಹೊರಗಡೆ ಇದನ್ನೇ ಸ್ಟಿಚ್ ಮಾಡಿಸಿದ್ರೆ ನಿಮಗೆ 2,000ರಿಂದ 2,500 ರೂಪಾಯಿ ಕೊಡಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ, ನಂಗೆ ಡಿಸೈನ್ ಅಂತೂ ಮಸ್ತ್ ಇಷ್ಟ ಆಯಿತು. ಇನ್ನು ಚಿಕ್ಕಪೇಟೆಯಿಂದ ನಾನು ಸೀರೆಗಳು ತಂದಿದ್ದೆ, ಹಾಗಾಗಿ ಆ ಸೀರೆಗಳಿಗೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು ತರಿಸಿದ್ದೀನಿ. ನಾನು ಫಸ್ಟ್ ಟೈಮ್ ಗೈಸ್ ಮಾತ್ರ ಮೀಶೋಯಿಂದ ನಾನು ಬ್ಲೌಸ್ಗಳು ತರಿಸಿರೋದು. ಯಾವತ್ತೂ ರೆಡಿಮೇಡ್ ಬ್ಲೌಸ್ ನಾನು ಹಾಕೇ ಇಲ್ಲ, ಫಸ್ಟ್ ಟೈಮ್ ತರಿಸಿದ್ದೀನಿ. ಬಟ್ ಫಿಟ್ಟಿಂಗ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂಗೊಂದು ಸ್ವಲ್ಪ ಸ್ಲೀವ್ ಲೂಸ್ ಆಗುತ್ತೆ, ಟೈಲರ್ ಕೈಲಿ ಕೊಟ್ಟರೆ ಸ್ಲೀವ್ ಒಂದು ಸ್ವಲ್ಪ ಒಂದೆರಡು ಸ್ಟಿಚ್ ಹಾಕ್ಸ್ಕೊಂಡ್ರೆ ಸರಿ ಹೋಗುತ್ತೆ. ನನಗಂತೂ ಈ ಡಿಸೈನ್ ಆಗಲಿ ವರ್ಕ್ ಆಗಲಿ ಬಹಳ ಇಷ್ಟ ಆಯಿತು ಗೈಸ್ ಮಾತ್ರ. ಇದೇನು ನಾವು ಹೊರಗಡೆ ಇವಾಗ ಇದನ್ನೇ ಸ್ಟಿಚ್ ಮಾಡಿಸ್ತೀವಿ ಅಂದರೆ 2,000ರಿಂದ 2,500 ರೂಪಾಯಿ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಇನ್ನೊಂದು ಯಾವುದಿದು ಲೇಸ್ ಬಂದಿದೆ. ಇದು ನಾನು ಗೋಲ್ಡ್ ಕಲರ್ ಸೀರೆ ತಂದಿದ್ದೆ, ಗೋಲ್ಡ್ ಕಲರ್ ಸೀರೆಗೆ ಅಂತ ಬುಕ್ ಮಾಡಿದ್ದೀನಿ ಲೇಸ್ ಇದು. ಬಟ್ಟು ಎಷ್ಟು ಹೆಂಗೆ ಬರುತ್ತೋ ಏನೋ ಅಂತ ಒಂದು ಸ್ವಲ್ಪ ಭಯ ಇತ್ತು ಲೇಸುಗಳು. ಬಟ್ ಸೂಪರಾಗಿ ಬಂದಿದೆ ಗೈಸ್ ಮಾತ್ರ. ನನಗಂತೂ ಬಹಳ ಇಷ್ಟನೇ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಖಂಡಿತವಾಗ್ಲೂ ದಯವಿಟ್ಟು ಸ್ಕ್ರೀನ್ಶಾಟ್ ಹೊಡೆದು ನೀವು ಪರ್ಚೇಸ್ ಮಾಡ್ಬೋದು. ನಾನು ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ, ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ನನಗಿಷ್ಟ ಆಗಿ ನಿಮಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೇನೋ ಅನ್ನೋ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಪರ್ಚೇಸ್ ಮಾಡಬಹುದು ಅನ್ನೋ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತವಾಗ್ಲೂ ಅಲ್ಲ. ವಾವ್, ಇದು ನೋಡಿ, ಇದು ಲೇಸೆ, ಇದು ಸಿರೀಶ ಲೆಹೆಂಗ ಹೊಲಿಸ್ತಾ ಇದ್ದೀನಿ, ಲೆಹೆಂಗ ದಾವಣಿ ಅದಕ್ಕೆ ಅಂತ ತರಿಸಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ನೋಡಿ, ಡಿಸೈನ್ ಅಂತೂ ಮಸ್ತಾಗಿ ಬಂದಿದೆ, ಪಿಕಾಕ್ ಡಿಸೈನು. ಇದು 4.5 ಮೀಟ್ರ್ ಬಂದು 242 ತೋರಿಸ್ತಾ ಇದೆ. ಬಟ್ ನಾನು 2 ಪೀಸ್ ತರಿಸಿದ್ದೀನಿ, 400 ಚಿಲ್ಲರೆ ಆಗಿದೆ ನನಗೆ. 438 ಎಷ್ಟೋ ಆಗಿದೆ. ತುಂಬ ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ ಗೈಸ್ ಮಾತ್ರ. ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿದೆ ಗೈಸ್ ಮಾತ್ರ. ನನಗಂತೂ ಬಹಳ ಇಷ್ಟ ಆಯಿತು. ಪಿಕಾಕ್ ಡಿಸೈನ್ ಬರುತ್ತೆ, ನೋಡಬಹುದು ನೀವು. ಪಿಕಾಕಲ್ಲಿ ಗರಿ ಯಾವ ರೀತಿ ಬರುತ್ತೋ ಆ ರೀತಿ ಕಾಣಿಸ್ತಾ ಇದೆ. ಇದು ಸ್ಟಿಚ್ ಮಾಡಿಸಿದಾಗ ಟೈಲರ್ ಕೈಲಿ ಕೊಟ್ಟು ಸ್ಟಿಚ್ ಮಾಡಿ ಅವಳು ವೇರ್ ಮಾಡಿದಾಗ ನಿಮಗೆ ಬೇಕಂದರೆ ಪಿಕ್ ಹಾಕ್ತೀನಿ, ಫೋಟೋಸ್ ಹಾಕ್ತೀನಿ, ಅದ್ರ ಲಾಗು ಹಾಕ್ತೀನಿ, ನೋಡಿರ ಇನ್ನೊಂದ್ಸಲ ಬೇಕಾದರೆ ನಿಮಗೆ ನೋಡೋದಕ್ಕೂ ಒಂದು ಸ್ವಲ್ಪ ಅನಿಸುತ್ತೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಅದು ಬಿಟ್ಟು ನೆಕ್ಸ್ಟು ಮತ್ತೊಂದು ಬ್ಲೌಸ್ ತರಿಸಿದ್ದೀನಿ. ಕಾಟನ್, ಇದು ಕಾಟನ್ ಅಲ್ಲ ಸಾರಿ, ವೆಲ್ವೆಟ್ ಬ್ಲೌಸ್ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಗೈಸ್ ಮಾತ್ರ. ವಾವ್, ನೋಡಿ ನೋಡಬಹುದು, ಸಿಕ್ಕಾಪಟ್ಟೆ ವರ್ಕ್ ಇದೆ. ನನಗೆ ಇದು ಯಾವ ರೀತಿ ಬರುತ್ತೋ ಏನೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂದಿದ್ದಾವೆ, ಮಸ್ತಾಗಿದೆ ಗೈಸ್ ಮಾತ್ರ. ನೋಡಬಹುದು. ಹಿಂದೆ ಬ್ಯಾಕ್ ಸೈಡ್, ಇದು ಬ್ಯಾಕ್ ಸೈಡ್ ಬಂದು ನಿಮಗೆ ನೆಟ್ಟಲ್ಲಿ ವರ್ಕ್ ಮಾಡಿದ್ದಾರೆ. ಫ್ರಂಟ್ ನೋಡಿ, ಫ್ರಂಟ್ ಮಸ್ತಾಗಿದೆ ಗೈಸ್ ಮಾತ್ರ, ತುಂಬಾ ಚೆನ್ನಾಗಿದೆ. ವೇರ್ ಮಾಡಿ ಬೇಕಂದರೆ ತೋರಿಸ್ತೀನಿ ನೋಡಿ. ಫುಲ್ ವೇರ್ ಮಾಡಲ್ಲ, ಸ್ವಲ್ಪ ವೇರ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ ಥರ ಅನಿಸುತ್ತೋ ಗೊತ್ತಿಲ್ಲ ನನಗೆ. ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡ್ಕೊಬೋದು. ತುಂಬಾ ಕಲೆಕ್ಷನ್ ಅಂತೂ ಮಸ್ತಾಗಿದೆ ಗೈಸ್ ಮಾತ್ರ. ನಾನು ಫಸ್ಟ್ ಟೈಮು ಬ್ಲೌಸುಗಳು ರೆಡಿಮೇಡ್ ಬ್ಲೌಸ್ ಅಂತ ವೇರ್ ಮಾಡ್ತಾ ಇರೋದೆ, ಫಸ್ಟ್ ಟೈಮ್ ತರಿಸಿರೋದು, ಫಸ್ಟ್ ಟೈಮೇ ನಾನು. ನೋಡ್ಬೋದು ನೀವು. ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನನಗೆ ಸ್ಲೀವ್ ಒಂದು ಸ್ವಲ್ಪ ಲೂಸು ಅನ್ನಿಸ್ತು, ಪರವಾಗಿಲ್ಲ, ಒಂದು ಸ್ಟಿಚ್ ಹಾಕ್ಸೋಣ, ಪರವಾಗಿಲ್ಲ. ಟೈಲರ್ ಕೈಲಿ ಕೊಟ್ಟರೆ ಒಂದು ಸ್ಟಿಚ್ ಹಾಕ್ಕೊಡ್ತಾರೆ. ನೋಡ್ಬೋದು, ಡಿಸೈನು ಅಷ್ಟೇ ಪರ್ಫೆಕ್ಟ್ ಡಿಸೈನ್ ಚೆನ್ನಾಗಿ ಕುತ್ಕೊಂಡಿದೆ. ಇನ್ನು ನಾನು ಚಿಕ್ಕಪೇಟೆಯಿಂದ ಸೀರೆಗಳು ತಂದಿದ್ದೆ, ಆ ಸೀರೆಗಳಿಗೆ ಅಂತ ಮ್ಯಾಚಿಗೆ ಅಂತ ತರಿಸಿದ್ದೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ ಗೈಸ್ ಮಾತ್ರ. ಮತ್ತೊಂದು ಬ್ಲೌಸ್ ತರಿಸಿದ್ದೆ, ಮತ್ತು ಇದು ಮಧ್ಯಾಹ್ನನೇ ಬಂದಿದೆ. ಅನುಷ ಓಪನ್ ಮಾಡಿ ಇಟ್ಟಿದ್ದಾಳೆ. ನಮ್ಮ ಮನೆಯಲ್ಲಿ ಬಂದಿದ ತಕ್ಷಣವೇ ಓಪನ್ ಮಾಡಿ ನೋಡ್ಬಿಡ್ತೀವಿ. ಯಾಕೆ ಅಂದರೆ ಏನಾದರೂ ನಮಗಿಷ್ಟ ಆಗಿಲ್ಲ ಅಂದರೆ ಆಗಲೇ ರಿಟರ್ನ್ ಹಾಕ್ಬೋದು ಅಂದ್ಬಿಟ್ಟು, ಹಾಗಾಗಿ ನಾವು ಫಸ್ಟು ಬಂದಿದ ತಕ್ಷಣವೇ ತೆಗೆದು ನೋಡ್ಬಿಡ್ತಾರೆ. ಇಲ್ಲಿ ನೋಡಿ, ಇದು ಬ್ಲೌಸು, ಇದು ಪರ್ಪಲ್ ಕಲರು ತುಂಬಾ ಚೆನ್ನಾಗಿದೆ ಗೈಸ್ ಮಾತ್ರ. ನಂಗೆ ಭಾಳ ಇಷ್ಟ ಆಯಿತು. ಇದು ಡಿಸೈನ್ ನೋಡ್ಬೋದು, ಇಲ್ಲಿ ಸೈಡಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ. ಅದ್ರ ಪ್ರೈಸುಗಳೆಲ್ಲ ಎಷ್ಟು ಕಡಿಮೆ ಬೆಲೆಗೆ ಸಿಗ್ತಾಯಿದೆ ನೋಡಿ ಗೈಸ್ ಮಾತ್ರ. ನಾವು ಇನ್ನು ಹೊರಗಡೆ ನಾರ್ಮಲ್ ಬ್ಲೌಸ್ಗೆ ಸ್ಟಿಚ್ ಮಾಡ್ತೀವಿ ಅಂದರೆ 500-600 ರೂಪಾಯಿ ಕೊಡಬೇಕು. ಹಂಗಾಗಿ ತೋರಿಸ್ತಾ ಇದ್ದೀನಿ. ಇನ್ನು ಇದು ಬಂದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ಸಿರೀಶಾಗೆ ಅಂತ ಜೀನ್ಸ್ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಸೆಮಿ ಕುರ್ತಾ ಅಂತ ಚೆನ್ನಾಗಿದೆ ಗೈಸ್ ಮಾತ್ರ. ಇದ್ರ ಪ್ರೈಸು ಅಷ್ಟೇ ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ. ನನಗಂತೂ ಕ್ವಾಲಿಟಿ ಅಂತೂ ಸೂಪರಾಗಿ ಇಷ್ಟ ಆಯಿತು ಗೈಸ್ ಮಾತ್ರ ನನಗೆ. ಆಮೇಲೆ ಈಗ ಪಟೇಲ ಬರ್ತೈತಲ್ಲ, ಪಟೇಲ ಪ್ಯಾಂಟ್ ಮೇಲೆ ಆದರೂ ಹಾಕ್ಕೊಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಯೆಲ್ಲೋ ಕಲರು ಅಂತ ತರಿಸಿದ್ದೀನಿ. ಇನ್ನು ಇದು ಬಂದು ಏನಿರ್ಬೋದು, ಕ್ವಾಲಿಟಿಗಳಂತೂ ತುಂಬಾ ಚೆನ್ನಾಗಿದೆ ಗೈಸ್ ಮಾತ್ರ. ಫ್ಲಿಪ್ಕಾರ್ಟಿಂದ ಅದೊಂದೇ ತರಿಸಿದ್ದು ನಾನು. ಇದು ಬಂದು ಅನುಷ ಬೆಲ್ಟು ಬರುತ್ತೆ. ಇದು ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು. ಅನುಷ ಸಣ್ಣ ಇರೋದ್ರಿಂದ ಎಲಾಸ್ಟಿಕ್ ಟೈಪಲ್ಲಿ ತರಿಸಿದ್ದೀನಿ. ಬಟ್ ಅವಳಿಗೆ ಆಗುತ್ತೋ ಆಗಲ್ಲ ಗೊತ್ತಿಲ್ಲ ಗೈಸ್ ಮಾತ್ರ. ಎಷ್ಟು ಬಟ್ಟೆ ತಂದ್ರೇನು ಅವಳಿಗೆ ಆಗಲ್ಲ. ಅವಳಿಗೆ ಆನ್ಲೈನ್ ಶಾಪ್ ಮಾಡ್ತೀವಲ್ಲ, ಅದು ಅವಳಿಗೊಂದು ಫಿಟ್ಟಿಂಗ್ ನೀಟಾಗಿ ಕೂರಲ್ಲ ಗೈಸ್ ಮಾತ್ರ. ಅವಳು ತುಂಬ ಸಣ್ಣ ಇರೋದ್ರಿಂದ ಅವಳಿಗೆ ಯಾವುದೂ ಆಗಲ್ಲ. ಹಂಗಾಗಿ ಈ ಥರ ಟೈಟ್ ಫಿಟ್ಟಿಂಗು ಎಲಾಸ್ಟಿಕ್ಕಲ್ಲಿ ಬೆಲ್ಟ್ ತರಿಸಿದ್ರೆ ಆಗುತ್ತೆ ಅಂದ್ಬಿಟ್ಟು ತರಿಸಿದ್ದೀನಿ. ಬಟ್ ಆಗುತ್ತೋ ಆಗಲ್ಲ ಗೊತ್ತಿಲ್ಲ ಗೈಸ್ ಮಾತ್ರ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ. ಇದು 162 ರೂಪಾಯಿಗೇನೋ ಸಿಕ್ತು ನನಗೆ ಮೂರರಿಂದ. ತುಂಬಾ ಚೆನ್ನಾಗಿದೆ ಗೈಸ್ ಮಾತ್ರ. ಈಗಿನ ಪ್ರೈಸು ಅಷ್ಟೇ ಇದೆ. ಯಾರಾದರೂ ಪರ್ಚೇಸ್ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ಶಾಟ್ ಹೊಡ್ಕೊಂಡು ಪರ್ಚೇಸ್ ಮಾಡಿ ನೋಡಿ. ನಾವು ಸಹ ಹಾಕ್ಕೊಬೋದು ಗೈಸ್ ಮಾತ್ರ. ತುಂಬಾ ಈ ಥರ ಕ್ರಾಫ್ ಟಾಪ್ಸು ಅವೆಲ್ಲ ಬರ್ತಾವಲ್ಲ, ಅದ್ರ ಮೇಲೆ ಎಲ್ಲ ಹಾಕ್ಕೊಬೋದು. ಈ ಸೀರೆಗಳ ಮೇಲೇನು ಈಗ ಎಲ್ಲ ಟ್ರೆಂಡ್ ಆಗೋಗ್ಬಿಟ್ಟಿದೆಯಲ್ಲ ಗೈಸ್, ಸೀರೆ ಮೇಲೆಲ್ಲ ಹಾಕ್ಕೊಳೋದು. ಆ ಸೀರೆಗಳಿಗೂ ಚೆನ್ನಾಗಿ ಕಾಣುತ್ತೆ ನೋಡಿ. ಇದೊಂದು ಈ ಥರ ಬಂದಿದೆ.
ನನಗಂತೂ ಇದು ತುಂಬ ಇಷ್ಟ ಆಯಿತು. ಇನ್ನು ಇದು ಬಂದು ಓಪನ್ ಮಾಡ್ತಾಯಿದ್ದೀನಿ, ಏನು ಬಂದಿದೆ. ನಿಮ್ಗೆ ಯಾವುದು ಪ್ರಾಡಕ್ಟ್ ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ತೊಗೊಬೋದು. ಇದು ಬಂದು ನಾನು ಅನುಷಾಗೆ ಫಂಕ್ಷನ್ಗೆ ಅಂತ ಇದು ತರಿಸಿದ್ದೆ, ಲೆಹೆಂಗಾಗೆ ಇದು ದಾವಣಿಗೆ ಇದಾಕೋಕ್ಕೆ ದುಪ್ಪಟ. ಈ ಸೈಡಲ್ಲಿ ದುಪ್ಪಟಾಗೆ ಹಾಕಿದ್ರೆ ಫಿಟ್ಟಾಗಿ ನೀಟಾಗಿ ಸ್ಟಿಪ್ಪಾಗಿ ಕೂರುತ್ತೆ ಅಂದ್ಬಿಟ್ಟು ಈ ಥರ ಕುಚ್ಚು ತರಿಸಿದ್ದೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿದೆ ಗೈಸ್. ಬಟ್ ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ನನಗೆ. 163 ರೂಪಾಯಿ ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಯಾಕೆ ಅಂದರೆ ನಾನು ಮಾರ್ಕೆಟಲ್ಲಿ ಚಿಕ್ಕಪೇಟೆಯಿಂದ ತಂದಿದ್ದೀನಿ. 150 ರೂಪಾಯಿಗೆ ದೊಡ್ಡ ದೊಡ್ಡದಾಗಿ ಎಷ್ಟು ಚೆನ್ನಾಗಿರೋ ಬಂದಿದ್ದಾವೆ. ಬಟ್ ಇದೊಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಇದೇ ಥರದ್ದೇ ಮಧ್ಯಾಹ್ನ ಒಂದು ಬಂದಿದೆ, ಅದನ್ನು ಗೋಲ್ಡ್ ಕಲರಲ್ಲಿ ತರಿಸಿದ್ದೀನಿ. ಇದು ಮಸ್ತಾಗಿದೆ ಗೈಸ್ ಮಾತ್ರ, ನಂಗೆ ಇದು ಭಾರಿ ಇಷ್ಟ ಆಯಿತು. ಇದ್ರ ಪ್ರೈಸ್ ನೋಡಿದ್ರೆ 143 ರೂಪಾಯಿ. ಇದ್ರ ಪ್ರೈಸ್ ನೋಡಿದ್ರೆ 160 ಚಿಲ್ಲರೆ. ಬಟ್ ನನಗಿದು ಗೋಲ್ಡ್ ಕಲರ್ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯಿತು. ಇದೊಂದು ಸ್ವಲ್ಪ ಲೈಟ್ ವೆಯ್ಟ್ ಅನಿಸ್ತು, ಇದೊಂದು ಸ್ವಲ್ಪ ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ ಅಂದ್ಬಿಟ್ಟು ಎರಡೂ ಬುಕ್ ಮಾಡಿದ್ದೆ. ಬಟ್ ನನಗೆ ಗೋಲ್ಡ್ ಕಲರ್ ಅಂತೂ ಮಸ್ತ್ ಇಷ್ಟ ಆಯಿತು ಗೈಸ್ ಮಾತ್ರ, ತುಂಬಾ ಚೆನ್ನಾಗಿದೆ ಗೋಲ್ಡ್ ಕಲರ್. ಇದೊಂದು ಸ್ವಲ್ಪ ಲೈಟ್ ವೆಯ್ಟ್ ಅನಿಸ್ತು ನನಗೆ, ಬಟ್ ಚೆನ್ನಾಗಿದೆ, ಒಂದು ಸ್ವಲ್ಪ ಲೈಟ್ ವೆಯ್ಟು ಅನ್ನಿಸ್ತು. ಇದಕ್ಕೆ ಗೋಲ್ಡಕ್ಕೆ ಪ್ರೈಸ್ಗೆ ಮತ್ತು ಹೋಲ್ಸಿದ್ರೆ ನನಗೆ ಗೋಲ್ಡ್ ಚೆನ್ನಾಗಿದೆ ಅನ್ನಿಸ್ತು. ಹಂಗಾಗಿ ಇನ್ನು ಇಷ್ಟೇ ಗೈಸ್ ಇವತ್ತೆಲ್ಲ ತರಿಸಿರೋದು. ನಿಮ್ಗೆ ಯಾವ್ಯಾವ ಇಷ್ಟ ಆಯಿತೋ ಅದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ತೊಗೊಬೋದು. ಮತ್ತು ಬಂದಿರೋ ಕಲೆಕ್ಷನ್ನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಈ ಬ್ಲೌಸ್ ಅಂತೂ ಮಸ್ತ್ ಇಷ್ಟ ಆಯಿತು ಗೈಸ್ ಮಾತ್ರ, ನಂಗೆ ವರ್ತ್ ಅನ್ನಿಸ್ತು ನನಗೆ, ಪರವಾಗಿಲ್ಲ 300 ಚಿಲ್ಲರೆಗೆ. ಇದು ಬಂದು 400 ಚಿಲ್ಲರೆ ಆಯಿತು. ಇದೆಲ್ಲ 300 ರೂಪಾಯಿ. ಇನ್ನು ನನ್ನ ಕಾಯಿನು, ಅದರಲ್ಲಿ ಕಾಯಿನ್ ಯೂಸರ್ ಇರುತ್ತೆ, ಆ ಕಾಯಿನು ಬೇಕಂದರೆ ಯೂಸ್ ಮಾಡಿಕೊಂಡ್ರೆ ಅವಾಗ ಒಂದು ಸ್ವಲ್ಪ ಪ್ರೈಸ್ ಕಮ್ಮಿ ಆಗುತ್ತೆ ನಮಗೆ. ನನಗಂತೂ ಬ್ಲೌಸ್ ಕಲೆಕ್ಷನ್ ಅಂತೂ ಭಾರಿ ಇಷ್ಟ ಆಯಿತು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.